ನಾನು ಇನ್ನು ಇವಾಗ ನೋಡಿದ್ದೀನಿ ಹೇಳ್ತೀನಿ ಅಂದ್ರೆ ಕರ್ನಾಟಕದ ಜನತೆಗೆ ಥ್ಯಾಂಕ್ಸ್ ಹೇಳ್ತೀನಿ ಬಂದೂರು ಇವತ್ತು ಕನ್ನಡ ಸಿನಿಮಾನೆ ನೀವೆಲ್ಲ ನೋಡಿದ್ರೆ ಏನೇ ದುಡ್ಡು ನಮ್ಮ ಆಡಿಯನ್ಸ್ ನಮ್ಗೆ ರಿಸಲ್ಟ್ ಕೊಡ್ಬೇಕು ಇನ್ನೇವರೆಗೂ ನಮ್ ಕೆಲ್ಸ ಇವತ್ತಿಂದ ಅವ್ರ ಕೆಲಸ ಇನ್ನು ಅವ್ರು ಕೊಡ್ಬೇಕು ಅವ್ರು ಹೇಳ್ಬೇಕು ಅವ್ರು ಮಾಡಬೇಕು ನಾವು ಮಾಡಿದ್ದೀವಿ

ತಲೆ ತುಂಬಾ ಇರ್ತಾನೆ ಅವ್ರಿಗೆ ಐಡಿಯಾಗಳು ಕೊಡ್ತಾ ಹೋಗ್ತಾನೆ ಅದೇ ತರ ನಮ್ ಜೀವನದಲ್ಲೂ ಐಡಿಯಾ ಕೊಡ್ತಾರೆ ಜನ ತಗೋಬಾರ್ದು ಅಂತ ನಮ್ ಮೆಸೇಜ್ ಅಷ್ಟು ಈಗ ಆ ಗೋಪಾಲ್ ದೇಶಪಾಂಡೆ ಮೊದ್ಲೆ ಕೆಟ್ಟವನು ಅವ್ನ ಸುತ್ತ ಇವನೊಬ್ಬ ಕೆಟ್ಟವನು ಆಯ್ತಾ ಜೊತೆಗೆ ನಮ್ ಹೀರೋ ಎಲ್ಲ ಅಮ್ಮಾಯ್ತ ಒಳ್ಳೆದನ್ನೆಲ್ಲ ತಗೊಂಡು ತಗೊಂಡು ಪಾಪ ಅವ್ರ ಎಷ್ಟು ಸರಿ ಮೋಸ ಹೋಗ್ತಾ ಇರ್ತಾನೆ ಇದೇ ತರ ಜೀವನದಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ ನಾವು ಮೋಸ ಹೋಗ್ಬಾರ್ದು ಸಮಾಜಕ್ಕೆ ನಾವೇನ್ ಕೊಡ್ತೀವಿ ಅದ್ ನಮ್ಗೆ ವಾಪಸ್ ಕೊಡುತ್ತೆ ಅನ್ನೋದು ರಾಜೇಶ್ ಅವ್ರು ಹೇಳಿದ್ದಾರೆ ಇದರಲ್ಲಿ ತುಂಬಾ ಎಲಿಮೆಂಟ್ಸ್ ನೀವು ಅರ್ಥ ಮಾಡ್ಕೋಬಹುದು ಹುಡ್ಗ ಹುಡ್ಗಿ ಲವ್ ಸ್ಟೋರಿ ಇರ್ಬೋದು ಮತ್ತೆ ನಿಮ್ಗೆ ಒಂದು ಮೆಸೇಜ್ ಇರ್ಬೋದು ನೀರು ಗಾಳಿ ಬೆಳಕು ಎಲ್ಲ ಸಮ ಭೂಮಿ ಕೊಡೋದು ನಮಗೆ ಅದನ್ನೆಲ್ಲ ನಾವು ಯಾವ ರೀತಿ ಕಾಪಾಡ್ಕೋಬೇಕು ಪ್ರತಿಯೊಬ್ರು ಹಕ್ಕೋದು ಒಬ್ಬರದಲ್ಲ ಅದು ಎಲ್ಲ ನಿಂದು ನಂದು ಇವ್ರದ್ದು ಎಲ್ಲ ಹಕ್ಕೋದು ಅದನ್ನೇ ನಾವು ಸಿನಿಮಾ ಮುಖಾಂತರ ಹೇಳಿ ಮುಂದೆ ಆಡಿಯನ್ಸ್ ಹೇಳ್ಬೇಕು ನಮ್ಮ ಕೆಲಸ ಅದು ಕತೆ ತಂದು ಥಿಯೇಟರ್ ಕೊಡೋದು ನೀವು ಅದನ್ನ ಯಾರಿಗೆ ಹೆಂಗ್ ಪ್ರಚಾರ ಮಾಡಿ ಒಳ್ಳೇದು ಮಾಡಿ ಜನ ಥಿಯೇಟ್ರಲ್ಲಿ ನೋಡಿ ನಮಗೆ ಅದನ್ನ ಹರಿಸ್ಬೇಕಿಲ್ಲ ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಪುತ್ರಿ ನಮ್ ರಾಜೇಶ್ ಇರ್ಬೋದು ಎಲ್ಲರೂ ಆಮೇಲೆ ಡೈಲಾಗ್ ರೈಟ್ ಅಂತ ಸೂಪರ್ ಆಗಿ ಹೇಳಿದ್ದಾರೆ ಆ ಡೈಲಾಗ್ ಎಲ್ಲೂ ಆಗಲ್ಲ ಆಮೇಲೆ ಮ್ಯೂಸಿಕ್ ಚೆನ್ನಾಗಿದೆ ಹಾಡುಗಳು ಹಾಡುಗಳು ಸಿಚುವೇಶನ್ಗೆ ಹಾಡು ಮಾಡಿದ್ದಾರೆ ನನಗೆ ಇನ್ನು ನನಗನ್ಸಿದೆ ನಾನು ಯಾವಾಗಲೂ ಕಾಂಪ್ರೌಂಡ್ ಕಾಂಪ್ರೌಂಡ್ ಕ್ವಾಲಿಟಿ ನಾನು ಕ್ವಾಲಿಟಿ ಕ್ವಾಲಿಟಿ ಈ ಅಲ್ಲಿ ಮಾಡಿದೀನಿ ಜನ ನೋಡಿದರೆ ನನ್ನದು ಕೆರಿಯರ್ ಬಿಲ್ಡ್ ಆಯ್ತು ಅಂತ ಜನ ಹೇಳ್ಬೇಕು ನಾವ್ ಹೇಳಿದ್ರೆ ನಾನೆಲ್ಲ ಮೊದಲೇ ಹೇಳ್ತಾರೆ ಏನೇನೋ ಹಾಕ್ಬಿಡ್ತಾರೆ ಅದು ಬೇಡ ನಾನು ಮಾತಾಡಬೇಕು ಫ್ಲೋ ಜಾಸ್ತಿ ಹೋಗ್ಬಿಡ್ತೀನಿ ಅದಕ್ಕೆ ಎಷ್ಟು ಬೇಕಷ್ಟು ಇನ್ನ ಮಾತಾಡೋ ಅವಶ್ಯಕತೆ ಇಲ್ಲ ಜನ ಮಾತಾಡ್ತಾರೆ ಪುಷ್ಪ ಮೇಡಮ್ ಏನ್ ಹೇಳಿದ್ರು ಅದನ್ನ ಮಾಡಿದ್ದಾರೆ ಅಂತ ಒಂದ್ ಎರಡು ಮೂರು ಜನ ಹೇಳಿದ್ದಾರೆ ಬಟ್ ಅವ್ರಿಗೆ ಥ್ಯಾಂಕ್ಸ್ ಇಲ್ಲಿಂದ ಅವ್ರಿಗೆ ನಿಜವಾದ ಜಜ್ಮೆಂಟ್ ಇದೆ ಪುಷ್ಪ ಮೇಡಮ್ ಮೇಲೆ ಅವ್ರು ತುಂಬಾ ಬ್ರಿಲಿಯಂಟ್ ಕೆಲವರೆಲ್ಲ ಏನೇನೋ ಬರ್ದಿದ್ದಾರೆ ಬಟ್ ಮುಂದಿನ ದಿನಗಳಲ್ಲಿ ಪುಷ್ಪ ಏನು ಅಂತ ಅವ್ರಿಗೆ ಆದರೆ ಈಗ ನಾನು ಒಂದ್ ಶೋ ನೋಡಿ ಆಚೆ ಹೋಗ್ತಿದ್ದೀನಿ ಹೊರಗಡೆ ರಿಪೋರ್ಟ್ ತಗೋತೀನಿ ಆಡಿಯನ್ಸ್ ಮನಸ್ಸನ್ನ ಸ್ಟಡಿ ಮಾಡ್ತೀನಿ ನಾನು ಯಾವಾಗಲೂ ಎಷ್ಟು ಮಾಡ್ಕೊಂಡು ನಾನು ಗೌಪ್ಯವಾಗಿ ನೋಡಿ ಸ್ಟಡಿ ಮಾಡಿ ಅವನಿಗೂ ಅವ್ರ ಮನೇಲಿ ಹೋಗಿ ಹೇಳ್ತಾ ಇದ್ದೆ ಅವನು ನನ್ನ ಹತ್ರ ಮಾತಾಡ್ತಿದ್ದ ಅವನು ಅವನ ನಾನು ಇದ್ರು ಮಾತಾಡ್ತಾ ಇದ್ದು ಇವತ್ತು ಯಾರು ಇಲ್ಲ ನಾನು ಡೈರೆಕ್ಟ್ರಿಟ್ರು ನಮ್ಮ ಹೆಚ್ಚು ಮೂರು ಜನ ಡಿಸ್ಕಷನ್ ಮಾಡಿದೆ ನಮ್ಮ ಬ್ಯಾನರ್ ಇಲ್ಲ ಜನ ಇನ್ನೇನು ಕೇಳ್ಬೋದು ನಾವೇನು ಇಂಪ್ರೂವ್ ಮಾಡ್ಬೋದು ಅಥವಾ ಇಲ್ಲೇನು ತಪ್ಪು ಮಾಡಿದೀವಿ ಅದೆಲ್ಲ ಸರಿಪಡಿಸ್ಬೋದು ನನಗೆ ನನಗೆ ಪ್ರತಿಯೊಬ್ಬ ಹೀರೋನು ನನ್ನ ಮಗನ ಥರ ನೋಡೋ ಪ್ರತಿ ಒಬ್ಬ ಹೀರೋನು ಇನ್ನೊಂದು ಹೊಸ ಆರ್ಟಿಸ್ಟ್ ಬಂದರೆ ನನ್ನ ಮಗನ ಥರನೇ ಇರಬೇಕು ಎಷ್ಟು ಮಾತ್ರ ಹಂಗೆ ಇರ್ಬೇಕು ಅಂತಲ್ಲ ನಮ್ಮ ಎಷ್ಟು ಇದಾನೆ ಆಲ್ರೆಡಿ ಬಟ್ ನನ್ನ ಏಮ್ ಅಲ್ಲಿ ನಾನು ಹೀರೋ ತುಂಬಾ ಈರೋನ್ ನೋಡೋದು ನನಗೆ ಜಾಸ್ತಿ ಅಂದ್ರೆ ಈರೋನೆ ನಮ್ಮ ಸಿನಿಮಾಗೆ ಕಂಟೆಂಟ್ ಹೀರೋ ಹೀರೋ ತರನೇ ಇರ್ಬೇಕು ಫೈಟ್ ಮತ್ತೆ ಕೊಟ್ಟಿದ್ದೀನಿ ಡ್ಯಾನ್ಸ್ ಕೊಟ್ಟಿದ್ದೀನಿ ಲವ್ ಉಪ್ಪಿನಿ ಅದೇ ತರ ಕಟ್ಔಟ್ ಅಲ್ಲ ನಾನು ಹೇಳ್ಬಾರ್ದು ಹೇಳ್ಬೋದು